dk shiavakumar ಅವರಿಗೆ ಹೊಸ ಜವಾಬ್ದಾರಿ, Congress ಹೈಕಮಾಂಡ್ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಏನು ಗೊತ್ತೇನು? ಈಗ ಮೇ ವೇಳೆಗೆ 5 ರಾಜ್ಯಗಳ ಚುನಾವಣೆ ಇದೆ, ಪಂಚರಾಜ್ಯಗಳ ಚುನಾವಣೆ ಇದೆ, ವಿಧಾನಸಭೆ ಚುನಾವಣೆ ಇದೆ. ಸೊ ಹೀಗಾಗಿ dk shiavakumar ಅವರನ್ನ ಅಸ್ಸಾಂ ರಾಜ್ಯದ ವೀಕ್ಷಕರನ್ನಾಗಿ ನೇಮಕ ಮಾಡಿದೆ. ಅಸ್ಸಾಂ ವಿಧಾನಸಭೆ ಚುನಾವಣೆಯ ವೀಕ್ಷಕರನ್ನಾಗಿ dk shiavakumar ಅವರನ್ನ ನೇಮಿಸಿ ಎಐಸಿಸಿ ಆದೇಶವನ್ನು ಹೊರಡಿಸಿದೆ. ಅಸ್ಸಾಂ ಚುನಾವಣೆಯನ್ನ Congress ಶತಾಯಗತಾಯ ಗೆಲ್ಲಲೇಬೇಕು ಅಂತ ಪಣ ತೊಟ್ಟಿದೆ. ಪ್ರಿಯಾಂಕಾ ಗಾಂಧಿ ಆಸಕ್ತಿ ವಹಿಸಿ dk shiavakumar ಅವರನ್ನ ವೀಕ್ಷಕರನ್ನಾಗಿ ನೇಮಿಸಿದಾರಂತೆ. DCM dk shivakumar ಅವರ ಜೊತೆಗೆ ಇಂಧನ ಸಚಿವ ಕೆಜೆ ಜಾರ್ಜ್ ಅವರಿಗೂ ಸಹ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಕೆಜೆ ಜಾರ್ಜ್ ಅವರಿಗೆ ಕೇರಳ ವಿಧಾನಸಭೆ ಚುನಾವಣೆಯ ವೀಕ್ಷಕರನ್ನಾಗಿ ನೇಮಕ ಮಾಡಲಾಗಿರುವಂಥದ್ದು. ಸದ್ಯ ಕೇರಳದಲ್ಲಿ ಅಧಿಕಾರದ ಸನಿಹದಲ್ಲಿ Congress ಇದೆ. Congress ನ UDF ಮೈತ್ರಿಕೂಟ ಇದೆ. ಮೊನ್ನೆ ನಡೆದಂಥ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ Congress ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ ಹೀಗಾಗಿ Congress ಗೆ ಈ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಗೆಲ್ಲುವಂಥ ವಿಶ್ವಾಸ ಇದೆ UDF ಮೈತ್ರಿಕೂಟಕ್ಕೆ. ಸೊ ಹೀಗಾಗಿ ಕೆಜೆ ಜಾರ್ಜ್ ಅವರನ್ನ ವೀಕ್ಷಕರನ್ನಾಗಿ ನೇಮಕ ಮಾಡಲಾಗಿರುವಂಥದ್ದು. ನೋಡಿ, ಈಗ dk shiavakumar ಅವರಿಗೆ ಪಕ್ಷ ಯಾವುದೇ ಜವಾಬ್ದಾರಿ ಕೊಟ್ಟರು ಸಹ ಜವಾಬ್ದಾರಿಯನ್ನ ಅಷ್ಟೇ ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ ಅಚ್ಚುಕಟ್ಟಾಗಿ ನಿಭಾಯಿಸಿರ್ತಕ್ಕಂಥ ಸಾಕಷ್ಟು ಸಾಕಷ್ಟು ನಿದರ್ಶನಗಳನ್ನು ನಾವು ನೋಡಿದ್ದೀವಿ. ಪಕ್ಷ ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಪಕ್ಷವನ್ನ ಉಳಿಸಿಕೊಂಡು ಬಂದಂತಹ ಸಂದರ್ಭಗಳಲ್ಲಿ ಗೆದ್ದುಕೊಂಡು ಬಂದಂತಹ ನಿದರ್ಶನಗಳನ್ನು ನಾವು ನೋಡಿದ್ದೀವಿ dk shiavakumar ಅವರ ವಿಚಾರದಲ್ಲಿ. ಈಗ ಅಸ್ಸಾಂ ವಿಧಾನಸಭೆ ಚುನಾವಣೆ ಇದೆ ವೀಕ್ಷಕರೇ, ಪಂಚರಾಜ್ಯಗಳ ಚುನಾವಣೆ ಇದೆ. ದಕ್ಷಿಣ ಭಾರತದ 3 ರಾಜ್ಯ, ನಮ್ಮ ಪೂರ್ವ 2 ರಾಜ್ಯಗಳು, ಅದು ಪಶ್ಚಿಮ ಬಂಗಾಳ ಆಗಿರ್ಬೋದು, ಎರಡನೇದು ಅಸ್ಸಾಂ. ಸೊ 2 ರಾಜ್ಯಗಳ ಚುನಾವಣೆ ಇದೆ. ಅಸ್ಸಾಂನಲ್ಲಿ BJP ಆಡಳಿತದಲ್ಲಿದೆ, ಪಶ್ಚಿಮ ಬಂಗಾಳದಲ್ಲಿ ತೃಣಮೂಲ Congress ಮಮತಾ ಬ್ಯಾನರ್ಜಿ ಅವರ ನೇತೃತ್ವದ ಸರ್ಕಾರ ಇದೆ. ಇನ್ನು ನಮ್ಮ ದಕ್ಷಿಣ ಭಾರತಕ್ಕೆ ಬಂದರೆ ಸಹಜವಾಗಿ ಕೇರಳದಲ್ಲಿ ಪಿಣರಾಯಿ ವಿಜಯನ್ LDF ನೇತೃತ್ವದ ಸರ್ಕಾರ ಇದೆ. ತಮಿಳುನಾಡಿನಲ್ಲಿ ಸಹ ಚುನಾವಣೆ ಇದೆ, ಮೇ ವೇಳೆಗೆ ಚುನಾವಣೆ ನಡೆಯಲಿದೆ. ಆದರೆ ತಮಿಳುನಾಡಿನಲ್ಲಿ DMK ಮೈತ್ರಿಕೂಟ ಇದೆ. ಎಸ್, ಅಫ್ಕೋರ್ಸ್ Congress ಮೈತ್ರಿಕೂಟದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಪಕ್ಷ ಆದರೂ ಸಹ ಈ ತಮಿಳುನಾಡಿನಲ್ಲಿ ಏನಾಗುತ್ತೆ ಅನ್ನೋದು ಒಂದು ಕಡೆ ಇದೆ. ಇದೆಲ್ಲದರ ನಡುವೆ ಪುದುಚೇರಿ ಚುನಾವಣೆಯೂ ಸಹ ಇದೆ. ಸೊ ಹಾಗಾಗಿ ಪಂಚರಾಜ್ಯಗಳ ಚುನಾವಣೆಯಲ್ಲಿ Congress ಈ ಬಾರಿ ಅಭೂತಪೂರ್ವವಾಗಿರ್ತಕ್ಕಂಥ ಗೆಲುವನ್ನು ದಾಖಲು ಮಾಡಬೇಕು ಅನ್ನುವ ಒಂದು ಉತ್ಸಾಹದಲ್ಲಿ ಇರುವಂಥದ್ದು.